ನೋಡ್ರಿ, chiku miku ಒಬ್ರಿಗೊಬ್ರು ಹೆಲ್ಪ್ ಮಾಡ್ಲತ್ತಾರ ಕ್ವಶನ್ ಆನ್ಸರ್ ಕೇಳಾರ್ದಾಗ.
ಗೋಕುಳು ಮಾವಿ ಕೃಷ್ಣ ಆಯೋರಿ ಮಾಯಾ ಕೃಷ್ಣ, ನೀನಿಲ್ದೆ ನಾನಿಲ್ಲ, ನೀನಿಲ್ದೆ
ಹಾಂ ಹಾಂ ಅದೇ ಬಾಳಿಲ್ಲ ಬಾಳಿಲ್ಲ, ಬಾರೋ ಮುಕುಂದನಿ ಬಾ ಬೋಲು.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಚುಪ್ನಾ. ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ತತ್ತಿ ಟ್ರೇ ತೋಲತ್ತ.
ಇಲ್ಲ ಆಟೋ ಅಣ್ಣಗ್ನು ಒಂದು ಕೊಡ್ಸಿವ್ ನೋಡ್ರಿ. ಕುಡಿ ಕುಡಿ ಪಟ ಪಟ. ನೋಡ್ರಿ, ಇಬ್ರಿಗೆ ಕರ್ಕೊಂಡ್ ಕೇಸಿನ್ರಿ ಈಗ ಸ್ಕೂಲಿಗೆ ಹೊಂಟಿ.
ये बोली नहीं मुझे नहीं।
Shri, I miss you Shri.
ठीक है, वही Scene आया जो वो बोल रहे थे कि भाई तुझसे पटी नहीं पटी।
अरे मेरे ही
ठीक है, मुझे गुस्सा आया, ये जा रही है, ये जा रही है, मैंने ऐसे मार दिया पानी से।
तुम अपना देख के करो ना। एग्जाम में शीशा नहीं मिलेगा, ये रूम भी नहीं मिलेगा।
और क्या
नहीं नहीं हो तो।
ನೋಡ್ರಿ, ಇದು ನನ್ನ ಪ್ಲೇಟ್ ಅದ, ಇದು ನಮ್ಮ ಇಕ್ಕಣಂದು, ಇದು ನಮ್ಮ ಚಿಕ್ಕಣ್ಣಂದು. ಬರ್ರಿಗ ಊಟ ಮಾಡಾಮಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ತಿಮ್ ಬ್ಲಾಗ್ನಾಗ ಏನೇನದ ಏನು ಏನು ಸುದ್ದಿ ಅಂತ ಕೆಸೆ ನೋಡಮ್ರಿ. ನೋಡ್ರಿ, ಡೆಲ್ಲಿದಾಗೆಲ್ಲ ಎರಡು ದಿನ ನೀರು ಬರಲ್ಲ ಅಂತ, ಇವತ್ತು ನಾಳೆಗೆ ಎರಡು ದಿನ ನೀರು ಬರಲ್ಲ ಅಂತ ಅಲ್ಲತ್ತಾರಿ. ಡೆಲ್ಲಿದಾಗ ಏನು ದೊಡ್ಡ ಟಂಕಿ ಅದ, ಅದಕ್ಕೆ ಕ್ಲೀನಿಂಗ್ ನಡ್ದದಂತ. ಸೊ ಈ ವಾಷಿಂಗ್ ಮಷಿನ್ ಎಲ್ಲ ತುಂಬ್ಲಾಗತ್ತೀರಿ. ಆಲ್ರೆಡಿ ಎಲ್ಲ ಬಕೆಟ್ ಫಿಗಿಟ್ ಎಲ್ಲ ಟಂಕಿ ಎಲ್ಲ ತುಂಬಿ ಮಾಡ್ಕೇಸಿಂದ ಇಟ್ಬಿಟ್ಟಿನಿ ರೀ. ಫುಲ್ ಬಟ್ಟೆ ಗಿಟ್ಟಿ ಇಷ್ಟು ಜಗ್ಗಿ ಈಗ ಇಷ್ಟು ಒಗೆ ಬಟ್ಟೆ ಅವರಿ, ಬಟ್ ಒಗ್ಯಂಗಿಲ್ಲ ರೀ, ಎಲ್ಲ ಗಂಟು ಕಟ್ಟಿ ಇಟ್ಬಿಡ್ತೀನಿ. ಮತ್ತು ಏನು ಮಾಡಲಿ, ಆ ಪಾಸಿಬಲ್ ಐತಂದ್ರೆ ಒಗಿತೀನಿ, ಎಲ್ಲ ಬಿಡ್ತೀನಿ. ಇಲ್ಲಿ ನೋಡ್ರಿ, ಈಗ ನಾಳೆ ಚಾಲು ಮಾಡ್ಕೇಸಿ ಇಟ್ಟಿನಿ. ವಾಷಿಂಗ್ ಮಿಷಿನ್ದಾಗ ನೀರು ಹೊಲತ್ತಾವ. ಇವಿಸ್ ಭಾಂಡವ ತೊಳೆಯವ್ರಿ. ಮತ್ತಂದ್ರೆ ಈಗ ಇವಿಸ್ ಭಾಂಡವ ಮತ್ತು ಇವೆಲ್ಲ ಕಿಚನ್ ಅದು ಸಾಫ್ ಮಾಡ್ಕೋಬೇಕು. ಇಷ್ಟು ನೀರು ಗೀರಿಗೆ ಬೊಗಣಿ ಪುಗಣಿ ಎಲ್ಲ ಬಾಟಲ್ ಗಿಟಲ್ ಎಲ್ಲ ತುಂಬಿ ಮಾಡ್ಕೇಸಿಂದ ಇಟ್ಬಿಟ್ಟಿನಿ. ಹೊರಗಿನ ವಾತಾವರಣ ಹೆಂಗದ ನೋಡ್ರಿ ಈಗ. ಚಳಿ ಹೋಗ್ತದ ಹೋಗ್ತದೆ ಅಂದ್ರೆ ಚಳಿ ಗಾಳಿ ಎಲ್ಲ ಮಿಕ್ಸ್ ಆಗ್ಲಕತ್ತಾವ ನೋಡ್ರಿ ಫ್ರೆಂಡ್ಸ್. ಯಾವಾಗ್ರಿ ಚಳಿ ಹೋಗ್ತದೇನೋ ರೀ. ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ಬಾಂಡದು ಎಲ್ಲ ತೊಳೆದು ಮುಗೀತು. chiku ಮಿಕ್ಕುಗೂ ಎಬ್ಸಿನಿ. ಚಿಕ್ಕು ಹೋಗಿ ಮ್ಯಾಗ ಟಂಕಿ ನೀರು ತುಂಬ ತುಂಬದಪ್ಪ ಟಂಕಿ ಫುಲ್ಲ. ಹಾಂ, ಇನ್ನೊಂದು ಸ್ವಲ್ಪ ಮೋಟ್ರ್ ಚಾಲು ಮಾಡಂದ್ರೆ, ಇನ್ನೊಂದು ಸ್ವಲ್ಪ ಮೋಟ್ರ್ ಚಾಲು ಮಾಡಿ, ಜಲ್ದಿ ಚಾಲು ಮಾಡು. ಆಯ್ತು, ಈಗ ನನ್ನ ಬಾಂಡನ ಇಷ್ಟು ತೊಳೆದೈತು. ಅಲ್ಲಿ ನೋಡ್ರಿ, ಕಟ್ಟಿನೂ ಎಲ್ಲ ಸಾಫ್ ಮಾಡಿಬಿಟ್ಟಿನಿ, ಎಲ್ಲ ಮಾಡಿಬಿಟ್ಟಿನಿ. ಮತ್ತಂದ್ರೆ ಈಗ ಬಡ ಬಡ ಚಾಕ್ ಇಟ್ಬಿಟ್ಟಿನಿ. ಈಗ ಜಲ್ದಿ ಜಲ್ದಿ ಎಲ್ಲ ಅಡ್ಗೆ ಅದು ರೆಡಿ ಮಾಡ್ಕೊತೀನಿ. ಹಂಗೆ ಅವ್ರಿಗೆ ಫಸ್ಟ್ ಚಾದು ಕೊಟ್ಟು ಚಾ ಕುಡಿಯಮಿ. ನೋಡ್ರಿ, ಈಗ ಇಬ್ರು ಸಾಬರ್ ಚಾ ಕುಡ್ಲಿಕತ್ತಾರ.
ಗುಡ್ ಮಾರ್ನಿಂಗ್ ಎಲ್ಲ, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಕುಡೀರಿ ಕುಡೀರಿ, ಚಾ ಕುಡೀರಿ. ಮಿಕ್ಕು ಸ್ಕೂಲಿಗೆ ಹೊಂಟಾನ. ಚಿಕ್ಕಣ್ಣ ಅಂದ್ರೆ ಈಗ ಓದ್ಕೋತ ಕುಂದಿರ್ತಾನ. ಅವ್ರಿಗೆ ಬುಕ್ಸ್ ಎಲ್ಲ ತೆಗೆದಿ ಮಾಡಿ ಇಟ್ಬಿಟ್ಟಾನ. ಸೊ ಈಗ ನೀ ಸ್ಕೂಲಿಗೆ ಹೋಗು, ನೀನು ಟಿಫಿನ್ ಕೊಟ್ಟು ಕಳಿಸ್ತೀನಿ, ಓಕೆನಾ? ಒಪ್ಪು ಬರೀ ನೀರು ತುಂಬೋದು ತೊಳೆದು ಬಳದು ಇದೇ ಆಗ್ಯದ ನೋಡ್ರಿ ನಂದೀಗ. ಈಗ ಚಾ ಕುಡ್ಬೇಕ, ಇವ ಓದ್ಬೇಕು. ಏನು ಮಾಡ್ತೀನಿ, ಒಂದು ಸ್ವಲ್ಪ ನಾಷ್ಟ ಅದು ರೆಡಿ ಮಾಡ್ತೀನಿ. ಟೈಮ್ ಆಗುತ್ತೆ, ಜಲ್ದಿ ಜಲ್ದಿ ಕುಡಿ, ಓಕೆನಾ?
ನೋಡ್ರಿ ಈಗ ಮಷೀನಾಗ ಬಟ್ಟೆ ಹಾಕಿ ಇಡ್ಲಕತ್ತೀನಿ. ನೋಡಮ್ರಿ ಏನೇನಾಗ್ತದೆ ಏನೇನು ಸುದ್ದಿ ಅಂತ ಗೆಸಿನ. ಇಲ್ಲಿ ನೋಡಿ ಬಟ್ಟೆ ನೋಡ್ರಿ ಈಗ ಇಷ್ಟು ಬಟ್ಟೆ ಹಾಕಿ ಬಡ ಬಡ ಕಸ ಗುಡಿಸ್ಕೊತೀನಿ. ಮ್ಯಾಗಿ ಅಂದ್ರೆ ಸಾಬರ್ ಕೈ ಬೇಕ್ರಂತ್ರಿ ಆ ಸಾಬರಿಗೆ ಕೇಳೋಗ್ಯಾನವ ಚಿಕ್ಕು ನೀನೇ ಮಾಡಿ ನೋಡು ಹೊತ್ಗೆಸಿನ. ಆಯ್ತು ನಾ ಏನು ಮಾಡ್ತೀನಿ, ಇಷ್ಟು ಬಟ್ಟೆ ನೀಟ್ ಗೆಸಿನ ಬಡ ಬಡ ಕಸ ಗುಡಿಸ್ಕೊಂಡು ಗೆಸ ನಾನು ರೆಡಿಯಾಗಿ ಹೋಗ್ಬಿಡ್ತೀನಿ. ನಂದು ಟೈಮ್ ಆಲಾಗತ್ತದ. ಚಿಕ್ಕು ನೀ ಆರಾಮ್ಸೆ ಮ್ಯಾಗಿ ಅವನಿನೂ ಮಾಡ್ಕೊಡು, ನನಗೂ ಮಾಡ್ಕೊಡು, ನೀನು ಮಾಡ್ಕೊತೀನಿ. ಓಕೆ, ನನಗೆ ಬ್ಯಾಡ ಬಿಡಪ್ಪ, ನಾವಲ್ಲ ನೀವು ತಿನ್ರಿ ಇಬ್ರು.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಕಸ ಹೊಡಸ್ಲತ್ತಾಳ ನೋಡ್ರಿ.
ಹ್ಞೂ ಬಟ್ಟೆ ಹಾಕಿನ್ರಿ ಇವಾಗ ಈಗ ಈಗ ಸರ ಸರ ಕಸ ಗುಡಿಸ್ಕೊತೀನಿ. ಆಲ್ರೆಡಿ ಎಂಟೂವರೆ ಆಗ್ಯದ್ರಿ ಟೈಮ್. ನಾನು ರೆಡಿ ಆಗ್ಬೇಕು ಕ್ಲಾಸಿಗೆ ಹೋಗ್ಲಕ್ಕ. ನಾ ಮ್ಯಾಗಿ ಮಾಡ್ತೀನಂದ್ರೆ ಸಾಬ್ರುಗಳು ಡಿಮಾಂಡ್ ಅದ, ಅವ್ರು ಮಾಡ್ತಾರಂತ. ಓ ಮಾಡಲ್ಲಾಕ್ರಿ. ಇದು ಫೀಸ್ ಅದು ತುಂಬಕ್ಕೆ ಹೋಗೋದ ಇವ್ರ ಸ್ಕೂಲಿಗೆ.
ಮತ್ತ ಏನೋ ಏನೋ ತೋಲಕ್ ಹೋಗೋದಲ್ಲ.
ಅವ್ರು ಚಿಕನ್ ಚಿಕನ್ ಮಾಡಕತ್ತಾನ ಸ್ಕೂಲಿಗೆ.
ಏ ಅದು ಇಲ್ಲ, ನಂದು
ಹ್ಞೂ ನಿಂದೆ ಅಂತ ಹೋಗಲ್ಲ. ಹಾಂ ಏನಿದು
ಇದು ಜ ಜ ಜಾಕಿ ಕೆ
ಜಾಕೆಟ್ ಸ್ಕೂಲ್ನಾಗಿಂದಂದಿ?
ಹಾ,
ಸ್ಕೂಲ್ನಾಗ ನೀ ಇದು ಜಾಕೆಟ್ ಬಿಟ್ಟು ಬಂದನ್ರಿ ಅವ್ನು.
But tiffin box tiffin box ನನ್ ಕಳ್ದದ, ಬಿಟ್ಟು ಬಂದಿಲ್ಲ ನಾ ಕಳ್ದದ ಕಳ್ದ ಪ್ರಾಮಿಸ್. ನೋಡಿ ಫ್ರೆಂಡ್ಸ್, ಮಮ್ಮಿ ಮ್ಯಾಗಿ ಮಾಡ್ಲತ್ತಾಳ ನೋಡ್ರಿ.
ಹ್ಮ್ ಅವನೇ ಮಾಡ್ತೀನಿ ಅಲ್ಲತ್ತನ್ರಿ, ಬಟ್ ಅವನದು ಕೆಲಸ ಭಾಳ ಅದ ರೀ. ಅದ್ರ ಬೇರೆ ನಾಳೆಗೆ ಸೈನ್ಸ್ ಅದ ಅಲ್ಲ ನಿಂದು.
ಹ್ಮ್
ಸೊ ನಾ ಅಂದ್ರೆ ರಿಸ್ಕ್ ತಗೋದ್ ಬೇಡ, ಇನ್ನೊಮ್ಮೆ ಯಾವಾಗರೇ ಮಾಡಲ್ಲ. ಅದಕ್ಕೆ ಈಗ ನಾ ಇಟ್ಟು ಬಿಡ್ಲತ್ತೀನಿ, ನೀ ಟಿಫಿನ್ ಆಗಿ ಕೊಟ್ಬಿಡ್ಬೇಕಾದ್ರೆ. ಪ್ರಣವನು ಹೋತಾನಲ್ರಿ ಶಿವಣ್ಣ.
ನಾ ನಾ ಎಂತ ಅನ್ಬೇಕು?
ಹಾಂ ನೀನು ಇದು ತಿನ್ನು, ಇಬ್ಬರಿಗೆ ಇದೇ ಮಾಡ್ಲತ್ತೀನಿ.
ಅರೆ ಮುರಿ ಬ್ಯಾಡ ಮಮ್ಮಿ.
ಪೂರಾ ಮುರಿಲಿಕತ್ತಿಲ್ಲ ನೀನ. ನೋಡ್ರಿ ಈಗ ಮ್ಯಾಗಿ ರೆಡಿ ಆಗ್ಲಕತ್ತದ. ಈಗ ನಾ ಏನು ಮಾಡ್ತೀನಿ, ನಾಲ್ಕರ ಮ್ಯಾಗ ಇಟ್ಕೇಸಿಂದ್ರ ಹೋಗ್ಬಿಡ್ತೀನಿ ನೋಡಿ ನಾಲ್ಕುನೂರು ಮ್ಯಾಗ. ಆಮ್ಯಾಗ ಅವನಿಗೆ ಫೋನ್ ಮಾಡಿ ಹೇಳ್ತೀನಿ, ಅವಾಗ ಬಂದ್ ಮಾಡಿಬಿಡ್ತಾನವ. ಫ್ರೆಂಡ್ಸ್ ಈಗ ಮ್ಯಾಗಿ ರೆಡಿ ಮಾಡಕ್ಕೆ ಇಟ್ಬಿಟ್ಟಿನಿ, ನಾಲ್ಕುನೂರು ಮ್ಯಾಗ ಇಟ್ಬಿಟ್ಟಿನಿ. ನಾ ಆಮ್ಯಾಗ ಫೋನ್ ಮಾಡಿ ಹೇಳ್ತೀನಿ, ಯಾವಾಗ ಬಂದ್ ಮಾಡಪ್ಪ ಅಂದಿನಿ. ಈಗ ಟಿಫಿನ್ಗಳು ಭೀ ಇಟ್ಬಿಟ್ಟಿನಿ ಅವ್ರಿಗೆ. ಸೊ ಈಗ ಇದು ರೆಡಿ ಅಲ್ರಿ. ನಾ ಈಗ ಕ್ಲಾಸಿಗೆ ಹೋಗ್ತೀನಿ. ಈಗ ಬಡ ಬಡ ನಡಿಗ ಕ್ಲಾಸಿಗೆ ಹೋಗ. ಬಟ್ಟಿನೂ ವಾಷಿಂಗ್ ಮಷಿನ್ದಾಗ ಹಾಕೀನಿ, ಬಟ್ಟಿನೂ ಇಷ್ಟು ಆಗ. ಬಟ್ ಆಮ್ಯಾಗ ಬಂದ್ ಕೇಸಿಂದ್ರ ಹಿಂಡ್ತೀನಿ, ಈಗ ಹಿಂಡಂಗಿಲ್ಲ ನಾನು. ಸೊ ಇಲ್ಲ ನಮ್ಮ ಚಿಕ್ಕಣ್ಣ ನೋಡ್ರಿ ಇಲ್ಲಿಗೆ ಕೆಲಸ ಮಾಡ್ಲತ್ತನ. ಸೊ ಕೆಲಸ ಮಾಡಲಕ್ಕ ಬ್ಯಾಗ್ನು ತೊಗೊಂಡಿನಿ, ಮತ್ತು ಇಬ್ಬರದು ಬಟ್ಟಿನೂ ತೆಗೆದಿಟ್ಟಿನಿ. ಈಗ ಟ್ಯೂಷನ್ಗೆ ಹೋಗ್ತಾನಲ್ರಿ, ಫ್ರೆಶ್ ಅಪ್ ಆಗಿ ಬಟ್ಟಿ ಹಾಕೋಪ್ಪ ನೀ ಅಂತಂದಿನಿ. ಚಿಕ್ಕು ನಾ ಏನು ಹೇಳ್ತೀನಿ, ಕೆಲಸ ಇರ್ತದಿಲ್ಲ, ನಾ ಫೋನ್ ಮಾಡೋಣ ಅವನಿಗೆ ಕೊಟ್ಟು ಕೇಸಿನ ಮನೆಗೆ ಬಂದು ನೀನು ಮ್ಯಾಗಿ ತಿಂದು ಫ್ರೆಶ್ ಆಗಿ ಟ್ಯೂಷನ್ಗೆ ಹೋಗಿ, ಓಕೆನಾ? ಹಾಂ ಚಲೋ.
के लिए रोकूंगी कोई नहीं, हम खिला पिला भी देंगे, बस तुम रुक जाओ।
ಇವತ್ತು ನಮ್ಮ ಮ್ಯಾಮ್ ಅನ್ನ ಜರ ಸೇಮ್ ಸೇಮ್ ಆಗಿ ಒಂದು ಫಂಕ್ಷನ್ ಮಾಡೋರಿದ್ದೀವಿ. ಸೊ ಅದ್ರ ಅಕಾರ್ಡಿಂಗ್ ಮ್ಯಾಮ್ ಮಾತಾಡಕತ್ತಾರ ಎಲ್ಲರಿಗೂ. ಸೊ ಇವತ್ತು ಎಲ್ಲರೂ ಕ್ಲಾಸಿಗೆ ಬಂದಾರೆ. ಈಗ ನೋಡ್ರಿ ಈಕಿ ಮಾರಾಣಿ ನಿನಕಿಂದ ಮೇಕಪ್ ಮಾಡಿದ ನಾನು. <laughs> मैंने पता कल इनका ही मेकअप किया था.
बता दिया।
हम्म तो ब्लॉग में, अरे मैंने ब्लॉग ही नहीं अपलोड किया.
अब वो नहीं है मनीष।
ಇದು ನೋಡ್ರಿ ಸ್ಟಿಚಿಂಗ್ ದವ್ರು ಮಾಡ್ಯಾರ ನೋಡ್ರಿ. ಇದು ಸ್ಟಿಚಿಂಗ್ ಹುಡುಗಿ ಮಾಡ್ಯಾರ. ನಾವೇನ್ ಟಿಕ್ ಟಾಕ್ ಹಾಕೋತಿ ನೋಡ್ರಿ, ಅದ್ರ ಮ್ಯಾಗಿಂದ ಅದ ನೋಡ್ರಿ ಈಗ. ये भी अच्छा लग रहा है मैम. ये और ये, ये तीनों बहुत सुंदर लग रहे. ಆಕಿ ಮಾಡ್ಯಾಳ ನೋಡ್ರಿ, ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡು ಆಕಿ.
मैम टीवी वही देखेगा।
देखिए आपके लिए टीवी पधार गई.
नहीं देखेंगे, सब सब एग्री हो जाएंगे फिर।
हाँ ಇಲ್ಲಿ ನೋಡ್ರಿ ಮ್ಯಾಮ್ ನೋಡ್ರಿ ಈಗ इलेक्ट्रिकल मैन, इलेक्ट्रिकल मैन आएगा.
टीवी देखेगा वही जो डांस करने को तैयार होगा। टीवी डांस करेगा।
चलो ये सारे बैग हटा देते हैं.
मेरा बैग
उस साइड रख दो उधर।
उधर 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 रख दे, उस साइड में रख दे. ಸೊ ಈಗ ಈಗ ಡ್ಯಾನ್ಸ್ ಪ್ರಾಕ್ಟೀಸ್ ನಡ್ದದ್ ನೋಡ್ರಿ. ಎದಕ್ಕ ಏನಂತ ನಿಮ್ಗೆ ಆಮೇಲೆ ಗೊತ್ತು.
नो वे।
ವಾಯ್ ದುಂಗಿ ಏಕ್ ಇಲ್ಲಿ ನಾ ಕಂಪ್ಯೂಟರ್ ಕ್ಲಾಸ್ನಾಗ ಬಂದೀನಿ. ಇಲ್ಲಿ ಸರ್ ಹರ ರೀ. ಸರ್ ಮೇ ಆಪ್ಕಾ ನಾಮ್ ही नहीं जानती. ಆಕಾಶ್ ಪಾಪ ಅವ್ರಂಗ ಸ್ವಲ್ಪ ಯೂಟ್ಯೂಬ್ದಾಗ ಹೆಲ್ಪ್ ಮಾಡತ್ತಾರ. ನಂದು ಯೂಟ್ಯೂಬ್ದಾಗ ಸ್ವಲ್ಪ ಇಶ್ಯೂಗಳು ಬಂದ್ಬಿಟ್ಟು ಸಂತೋಷ್ ಇದ್ರೆ ಎಲ್ಲ ಸಾರ್ಟ್ ಔಟ್ ಮಾಡ್ತಾರೆ, ಬಟ್ ಗೊತ್ತಾಗಲ್ಲಾಗ್ಯದ. ಸೊ ಈಗ ಆಕಾಶ್ ಅವ್ರು ಇರಲ್ರಿ, ಅವ್ರು ಈಗ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ಲಾಕತ್ತಾರ ಈಗ. ಫರದ್ ಮ್ಯಾಮ್, ಫರದ್ ಮ್ಯಾಮ್.
अच्छा
ಈಗ ಚಾಯ್ ಪಾರ್ಟಿ ನಡ್ದದ, ಯಾಕಂದ್ರೆ ಇಲ್ಲಿ ಈಗ ಪ್ರಾಕ್ಟೀಸ್ ನಡ್ದದ್ರಿ, ಡ್ಯಾನ್ಸ್ ಪ್ರಾಕ್ಟೀಸ್ ನಡ್ದದ ವುಮೆನ್ಸ್ ಡೇ ಸಲುವಾಗಿ. ಓಹೋ, ನಮ್ ಕ್ಯೂಟ್ ಕ್ಯೂಟ್ ಸಬ್ಸ್ಕ್ರೈಬರ್ಗಳು ನೋಡ್ರಿ ಎಲ್ಲರೂ. ಅಯ್ಯೋ ऐसा बोल रही, ये बोली ना, मुझे बहुत ज्यादा शॉक हो रहा है. ये ये ऐसा बोली इसलिए. मैम आप भी पी लो चाय. ऐसा लग रहा है मछली मार्केट हो गया मैम, मछली मार्केट. बिल्कुल अतुल मैम. चाय पी अंबिका जी.
तान्या, तान्या कुछ बनाइए।
कहाँ बोल दिया? कोई बात नहीं, मैम को फोन करके बोल देंगे. मैम को बोल देना, मैम मैसेज कर
ये लड़की जाने की तैयारी कर रही है। तान्या।
कोई बात नहीं. वाह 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 वाह.
एक चिड़ियाघर बना रखा है।
आराम से बाजू क्लास.
कम हो रहा है, इनके लिए मुश्किल हो रहा है।
यश एक हीरो भी है ना?
वो हीरो बनने से पहले ये पैदा हो गया था मैम.
एक हीरो भी है ना यश?
हाँ हाँ हीरो है, एक हीरो है यश.
बड़ा अच्छा पिक्चर में काम, आर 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 में काम किया शायद उसने।
हाँ रॉकी भाई करके बोलते हैं ना. नहीं नहीं नहीं, रॉकी भाई है वो इसमें के जी एफ में.
हाँ, के जी एफ में मैंने देखा है वो पिक्चर, दाढ़ी लगा के।
हाँ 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 yes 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 yes.
ये भी दाढ़ी आ जाएगा
<laughs> और क्या.
कौन सी क्लास में पढ़ता है?
ಸಿಕ್ಸ್ ಬಿಡುತ್ತೆ.
बोला अरे इधर
ಇವ ನನ್ನ ಕ್ಲಾಸಿಗೆ ಬಂದಾನ್ರಿ ಈಗ. ಹ್ಞೂ ಹೇಳ್ರಿ.
इतने बड़ी पिचकारी कितने की होगी?
ಇದ್ದಿರ್ಬೇಕು ಒಂದು ಐದುನೂರು ರೂಪಾಯಿ.
ಇಲ್ಲ ನಾ ಎಷ್ಟು ನೋಡ್ ಬಂದೀನಿ, ಎಷ್ಟು ನೋಡ್ ಬಂದ್ ನೀನೇ ಯೋಚನೆ ಮಾಡು.
ಹ್ಞೂ ಹ್ಞೂ ಮುನ್ನೂರು, ನಾಲ್ಕುನೂರು, ಎರಡು ನೂರು, ಶಂಬರಿ, ದೀಡ್ಸೆ.
हम्म
ದೀಡ್ಸೆ ಎಲ್ಲಿ
स्कूल के पीछे जहाँ पे वो पतंग, वहां पे पता है मम्मी इतने इतने बड़े बड़े मम्मी जो पाँच सौ हजार के मम्मी वो दो सौ में दे रहे हैं, वन फिफ्टी में दे रहे हैं।
ನೋಡಮ್ಮ. ಈಗ ಫೀಸ್ ತುಂಬಕ್ಕೆ ಹೋದಾಗ ನೋಡಮ್ಮಂತ. ನೀ ಸಣ್ಣ ಪಾರಿದಿ ನೋಡ್ರಿ, ಹದಿಮೂರು ಮುಗಿದ್ ಹದಿನಾಲ್ಕನೇ ವರ್ಷ ಸ್ಟಾರ್ಟ್ ಆಗ್ತದ ಈಗ ಇವನಿಗೆ.
ಪ್ರಣವ್ ಅರೆ ಅರೆ ಇಷ್ಟು ದೊಡ್ಡವರೇ ದೊಡ್ಡವರೇ ಮಾಡ್ತಾರೆ ದೊಡ್ಡ.
ದೊಡ್ಡೋರೆ ದೊಡ್ಡೋರೆ ಅವೆಲ್ಲ ಬಿಡು, ಅವೆಲ್ಲ ನಿನಪೆ ಒಳಗೆ ನಡಿ. ನೀ ನನ್ನ ಕ್ಲಾಸ್ ಬಿಡಿಸ್ಕೊಂಬಂದ ಪ್ರಾಕ್ಟೀಸ್ ಮಾಡಿಸ್ಬೇಕ್ರಿ ಮ್ಯಾಮ್ ಹೇಳ ಎಲ್ಲ ಮಾಡ್ಸಂತ.
ಏ ನಾ ಮಾಡಲ್ಲ, ನನ್ನ ಮನೆಗೆ ಹೋಗಮೇಲೆ
ನಿನಗೆ ಯಾರು ಅಲ್ಲಿ ಇವ ಏನಂತ ಏನಂತ ನನಗೆ ಅನಿಸ್ತದ ನೀನೇ ಮ್ಯಾಮ್ ಇದ್ದಿದ್ದಿಲ್ಲ ಇದಂತ. ಏನಂತ ನೀನೇ?
ಹಾಗೆ ಮಾಡತ್ತೀವಿ.
ಹ್ಞೂ ನನಗೆ ಅವ್ರು ಹೆಂಗೆ ಟ್ರೀಟ್ ಮಾಡ್ತಾರೆ ನಮ್ಮ ಮ್ಯಾಮ್ಗಳು. ಏಯ್ ದನ, ಅವ್ರು ನಂಗೆ ಎಷ್ಟು ಜೀವ ಮಾಡ್ತಾರೆ.
ಹ್ಮ್
ಹೊಡಿತೀನಿ ಜಮ್ಮತ್ತ. ಮ್ಯಾಮ್ ರೆಡಿ ಮ್ಯಾಮ್ ಅಂಬಿಕಾ ಬಾರೆ, ರೇಣು ಮ್ಯಾಮ್ ಹೆಂಗಂತ ಅಂಬಿಕಾ ಬಾರೆ ಇದ್ರ ಇಸ್ಗಿನ್ ಸಬ್ಕೋ ಕರ್ವಾ ಇನ್ಕೋ ಅಂತ.
ಬಿಸ್ಕಿಟ್ ಕೊಟ್ಟ ನೋಡ್ರಿ ಅವ್ರ ಮಮ್ಮಿ ಅವ್ರು ಬಿಸ್ಕಿಟ್ ಕೊಟ್ಟಾರ ಮ್ಯಾಮ್.
ದೊಡ್ಡ ಇದು ಇನ್ನೊಬ್ಬ ಸೀನಿಯರ್ ಮ್ಯಾಮ್ ಅವರಲ್ಲ, ನಿನಗೊಂದು ಒಂದು ಬಿಸ್ಕಿಟ್ ಕೊಟ್ಟಳಕಿ ಇವತ್ತು ತಗೋ ಅನ್ನೋ ವಲ್ಲತ್ತಿದ ಒಂದು ಬಿಸ್ಕಿಟ್ ತೆಗೆದು ಕೊಟ್ಟರು ತೊಗೊಂಡು ನಡಿ. ಅವ್ರಿಗೆ ಪೆಲ್ಲ ಹೇಳಿ ಹೋಗಂಬಾ, ನಾ ಹೋತೀನಂತ ಹೇಳಿ ಹೋತೀನಿ ಬಾ.
ನೀವು ಹೋಗ್, ನಂಗೆ ನಾಚಿಕೆ.
ठीक है, एक लड़का मतलब रख दो, एक लड़के के साथ एक लड़का रख दो ताकि वो जब प्रपोज कोई ठीक है, हम लोग आ रहे हैं, आप लोग ऐसे बात कर रहे हैं ना, माइक रहेगा तो भी चलेगा, या तो कुछ वो उतना सीन काट लो, वो चला सकते हो कि हाँ भाई तेरे से बंदी नहीं पड़ती।
ಓಯ್ ಕ್ಯೂಟಿ ಪಾಯ್.
प्रपोज करने की जगह भी वो सीन चला, तुम तो उतना डांस भी तुमको आ रहा है, वो लोग नहीं कर पा रही हैं तो भी कोई वो शांत रहे हैं, ऐसे शांत होके देखें, तुम ही अपना डांस करो ऐसे ऐसे तीन लोग, ठीक है।
ನೋಡ್ರಿ ಇವ್ರಿಬ್ಬರಿಗೆ ಕರ್ಕೊಂಡೀಗ ನಾ ಹೊಲಕತ್ತಿ ನೋಡ್ರಿ. ಎಲ್ಲಿಗಂದ್ರ ಚಿಕ್ಕನ್ ಸ್ಕೂಲಿಗೆ ಹೊಂಟಿವಿ ಫೀಸ್ ತುಂಬಾಕ.
ನಂತರ
ಹ್ಮ್ ಹ್ಮ್ ನೋಡ್ರಿ ಇವ್ರು
हमारी नई प्रिंसिपल मैम आई है ना,
ನೋಡ್ರಿ ಈಗ ಇಬ್ರಿಗೆ ಕರ್ಕೊಂಡು ಇವ್ರ ಸ್ಕೂಲಿಗೆ ಹೊಂಟಿ ನೋಡ್ರಿ ನಾ. ಇಲ್ಲಿ ಫ್ಲಾಟ್ಗಳು ನನಗೆ ಭಾಳ ಪಸಂದ್ ಬರ್ತಾವ ನೋಡ್ರಿ ಒಂದು ಸ್ಕೂಲ್ ಬಲ್ಲಿದೀಗ. ಒಂದಲ್ಲ ಒಂದು ಕಾಲ್ದಾಗ ನಾವು ಭೀ ಎಲ್ಲ ಮಾಡಮಂತ್ರಿ ಫ್ರೆಂಡ್ಸ್, ಹೌದಿಲ್ಲ? ಚಿಕ್ಕುಗಿದೆ ಬೇಕ್ರಿ. ಇಲ್ಲಿ ನೋಡ್ರಿ ಕಲರ್ ಸಿಗ್ಲಕತ್ತಾವ.
ಅವನ ತಗೋಲ್ಲ.
ಹ್ಮ್ ಹ್ಮ್ नहीं नहीं हो गया, तीन ही था. नहीं नहीं तीन ही थे. ಮಾ ಕುಡಿ ಮಜ್ಜಿಗೆ ಕುಡ್ಲಿತೀವಿ. ಇಲ್ಲಿ ಚಿಕನ್ ತಗೊಳಕ್ ಬಂದೀವ್ರಿ. ಎಮ್ ಸಿ ಡಿದವ್ರು ಬಂದೆಲ್ಲ ಒಳಗ್ ಮಾಡ್ಬಿಟ್ಟಾರಂತ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಹೋಗ್ಲತ್ತಾಳ ತತ್ತಿ ತೊಗೊಂಡ್ ಬರ್ಲಕ್ಕ. ಅಲ್ಲ ಅದ ನೋಡ್ರಿ ತತ್ತಿ ಅಲ್ಲಿ. ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ತತ್ತಿ ಟ್ರೇ ತೋಲತ್ತಾಳ.
ನೋಡ್ಲತ್ತಾರ ಮಮ್ಮಿ ಯಾವ್ದದ ಯಾವ್ದಿಲ್ಲ. ಫ್ರೆಂಡ್ಸ್ ತತ್ತಿ ತೊಗೊಂಡ್ ಬಂದ ಮಮ್ಮಿ. ಇಲ್ಲ ಮಮ್ಮಿ,
हम्म
ಅರೆ ಆರಾಮ್ಸೆ.
वही मुझे बहुत डर लग रहा है, इसके ऊपर भी नहीं है भैया कुछ भी।
ಎಂತ ತತ್ತಿ ಕೊಟ್ಟೆ ನೋಡ.
तो ऐसा करो ना, इनसे ढक्कन ले लो।
ನೋಡಿ ಫ್ರೆಂಡ್ಸ್, ಈಗ ನಾವು ಹೊಲತ್ತೀವಿ ಮನೆಗೆ ಬಂದೀವಿ ಗೇಟ್.
ಏನ್ ಚೀ ಚೀ ಮಾಡ್ತಾನ್ರಿ ಇವ ಇನ್ನವನ.
ಚೀ
ನಡಿ ಇದ್ರ ಬಗ್ಗೆ ವಜ್ಜೆ ಅಲ್ಲತ್ತದ ಮೊದಲೇ.
ಚೀ
ಸಾಕ್ ಮಾಡಿಟ್ಟಾರ ನೋಡ್ರಿ ನನಗ ಅವ್ರ ಪಪ್ಪ ಹೋದಾಗಿ ನೋಡಿದ್ರು. ಮಿಕ್ಕು ನೋಡಗ ಇನಿಗೆ ಹೊಡಿತೀನಿ ಈಗ ಮನಿಗೆ ಹೋದ್ವಾ.
ಚೀ. ಮಮ್ಮಿಗೆ ಚಿಕನಿಗೆ ತಳ್ಳಿತಾಳ.
ಹ್ಮ್ ನೋಡ್ರಿ, ಒಂದ್ ಕೆ ಜಿ ಮ್ಯಾಗ ಎಷ್ಟೋ ಗ್ರಾಮ್ ಅದ ಅಂತಂದನ್ರಿ. ಒಂದ್ ಕೆ ಜಿ ಮ್ಯಾಗ ಜಾಸ್ತಿನೇ ಅದ ರೀ ಚಿಕನ್. ಮತ್ತಂದ್ರ ನೋಡ್ರಿ ಈಗ ಎರಡು ಟ್ರೇ ತತ್ತಿ ತೊಗೊಂಡ್ ಬಂದಿ ನೋಡ್ರಿ ನಾ. ಅವ್ರ ಪಪ್ಪ ದಿನ ಫೋನ್ ಮಾಡಿ ಹೇಳ್ತಾರೆ, ನನ್ನ ಮಕ್ಳಿಗೆ ಮಾಡ್ಕೊಡಲಾಗಿದಿ, ನನ್ನ ಮಕ್ಳಿಗೆ ಮಾಡ್ಕೊಡಲ್ಲ. ಏನೋ ಅವ್ನ ಒಬ್ಬಂದೇ ಮಕ್ಳು ಇದ್ದಂಗೆ ಮಾಡಕತ್ತಾನ್ರಿ ಅವ.
ಹ್ಞೂ, ಮತ್ತೆ
ಹೌದು ಕೇಳ್ರಿ ಅವ್ರ ಮಾತು. ಬಾರೆ ಬೈ ವಾ.
ನಮ್ಮ ಪಪ್ಪ ಇದ್ದಲ್ಲ, ಈಗೆಲ್ಲ ಕೇಕಡ ಭೀ ಕೊಡ್ತಾರೆ ಮಾಡ್ಲಕ್ಕ.
ಹ್ಮ್ ಆಯ್ತಪ್ಪ, ಅಪ್ಪ ಮಕ್ಕಳು ಚಂದ ಇದ್ದಿರ್ ಬಿಡ್ರಿ ಅದೆಲ್ಲ ನೀವು. ಈಗ ಬಡ ಬಡ ಈಗ ಏನು ಮಾಡೋದು, ಒಂದಿಷ್ಟೀಗ ಕುಕ್ಕರ್ ಬಿರಿಯಾನಿ ಮಾಡ್ಬಿಡ್ತೀನಿ ರೀ. ಟೈಮ್ ಆಲತ್ತದಲ್ರಿ ಹಂಗಂತ. ಮತ್ತು ಬೇಕಾದ್ರೆ ಸಂಜೆ ಪಲ್ಯ ಮಾಡ್ಕೋತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಚಿಕನ್ ಚಂದನ ತೊಗೊಂಡು ನಾಲ್ಕೈದು ನೀರ ತೊಳ್ಕೊಂಡಿದ್ರಾಗ ಮೊಸರ ಮತ್ತಂದ್ರೆ ಅರಿಶಿಣ, ಉಪ್ಪು, ಮಸಾಲೆ ಖಾರ, ಪುಡಿ ಖಾರ, ಮತ್ತಂದ್ರೆ ಸ್ವಲ್ಪ ಬಿರಿಯಾನಿ ಮಸಾಲೆ ಇರ್ತದಲ್ರಿ, ಎಲ್ಲ ಹಾಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ಏನು ಮಾಡ್ತೀನಿ, ಚಂದನ ತೆಗಿ ನಾ ಮಿಕ್ಸ್ ಮಾಡ್ಕೊಂಡು ಇಟ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಇದು ಪಲ್ಯ ಮಾಡೋ ಸಲುವಾಗಿ ತೆಗೆದಿಟ್ಟಿನಿ. ಮತ್ತಂದ್ರೆ ಈಗ ಇದು ಬಿರಿಯಾನಿ ಮಾಡೋ ಸಲುವಾಗಿ ತೆಗೆದಿಟ್ಟಿನಿ ನೋಡ್ರಿ. ಈಗ ನೆನ್ನಿಲಿ ಅನ್ಕತನ ಬಡ ಬಡ ಉಳ್ಳಾಗಡ್ಡಿ, ಟಮಾಟ, ಪುದೀನ, ಕೊತ್ತಂಬರಿ ಎಲ್ಲ ಕಟ್ ಮಾಡ್ಕೋತೀನಿ. ಈಗ ನಾ ಬಡ ಬಡ ಈಗ ಏನು ಮಾಡತ್ತೀನಿ, ಏಕ್ದಮ್ ಆನ್ the spot ಮಾಡಂತ ನೋಡ್ರಿ ಕುಕ್ಕರ್ ಬಿರಿಯಾನಿ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾ ಚಿಕನ್ ತೊಗೊಂಡಿನಿ ಆಲ್ರೆಡಿ. ಎಲ್ಲ ಮಸಾಲೆ ಇದ್ರೆ ಹಚ್ಚಿನ್ರಿ. ಇದ್ರಾಗ ಮೊಸರ, ಉಪ್ಪು, ಅರಿಶಿಣ, ಮಸಾಲೆ ಖಾರ, ಪುಡಿ ಖಾರ, ಮತ್ತಂದ್ರೆ ಇದ್ರಾಗ ಚಿಕನ್ ಮಸಾಲದು ಎಲ್ಲ ಹಾಕಿ ನೋಡ್ರಿ ನಾ. ಮತ್ತಂದ್ರೆ ಇಲ್ಲಿ ರೈಸ್ ತೊಗೊಂಡಿನಿ ನೋಡ್ರಿ. ನಾವು ಇವೇ ರೈಸ್ ತಿಂತೀವಿ ನೋಡ್ರಿ. ಇವು ಬಾಸ್ಮತಿದಾಗಿ ಬರ್ತಾವು. ಮತ್ತಂದ್ರೆ ಇದ್ರಾಗ ಉಳ್ಳಾಗಡ್ಡಿ, ಮತ್ತಂದ್ರೆ ಪುದೀನ, ಕೊತ್ತಂಬರಿ, ಮತ್ತಂದ್ರೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಪೀಸ್ಕೊಂಡಿನಿ. ನಾ ಏನು ಬಿರಿಯಾನಿ ಮಾಡ್ಬೇಕಂತ ಏನು ಪ್ಲ್ಯಾನ್ ಇದ್ದಿದ್ದಲ್ರಿ. ಈ ಮನೆಗೆ ಈಗ ಏನೋ ಅದೇ ಮಸಾಲೆ ಹಾಕೊಲತ್ತೀನಿ. ಮತ್ತು ಇಲ್ಲಿ ಟಮಾಟೆ, ಮೆಣ್ಸಿನ್ಕಾಯಿ ಇಟ್ಕೊಂಡಿನಿ. ಈಗ ಇಲ್ಲಿ ಎಣ್ಣೆನೂ ಗರಂ ಆಗ್ಯದ್ರಿ. ಈಗ ಈಗ ಏನು ಮಾಡ್ತೀನಿ, ಬಡ ಬಡ ಈಗ ಫಾಣೆ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್ನ. ನೋಡ್ರಿ, ಇದು ಸ್ವಲ್ಪ ಚಟಪಟ ಅಲ್ಲಕತ್ತದ. ಈಗ ನಾ ಏನು ಮಾಡ್ತೀನಿ, ಇದು ಮಸಾಲೆ ಹಾಕೊಂಡ್ಬಿಡ್ತೀನಿ. ಈಗ ಮನ್ಯಾಗ ಏನೇನದ ಈಗ ಅದೇ ಹಾಕಿ ಮಾಡ್ಲತ್ತೀನಿ ರೀ ನಾ. ನೋಡ್ರಿ, ಈಗ ಎಣ್ಣೆಗೆಲ್ಲ ಮಸಾಲೆನೂ ಹಾಕ್ಬಿಟ್ಟಿನಿ. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಮತ್ತಂದ್ರೆ ಪುದೀನ, ಕೊತ್ತಂಬರಿ ಎಲ್ಲ ಪೀಸ್ಕೊಂಡಿರಲ್ರಿ. ಓಯ್ ಹೊಗಿ ಹೊಂಟತ್, ಹೊಗಿ ಹೊಂಟತ್. ಮೆಣಸಿನ್ಕಾಯಿ ಇದು ಜರ ಫ್ರೈ ಅಲ್ರಿ. ಆಮ್ಯಾಗ ಏನು ಮಾಡ್ತೀನಿ, ಇದ್ರಾಗ ಟಮಾಟೆ ಅದು ಹಾಕೋತೀನಿ ರೀ. ಆಮ್ಯಾಗ ಮಸಾಲೆ, ಚಿಕನ್ ಎಲ್ಲ ಹಾಕಿ ಗರ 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 ತಿರುಗಿಸಿ ಫ್ರೈ ಮಾಡ್ಕೊಂಬ್ರಿ. ಆಮ್ಯಾಗ ನೋಡಿದ್ರಾಗ ಈಗ ನಾ ಮತ್ತೆ ವಾಪಸ್ ಏನು ಹಾಕಿನ ಅಂದ್ರೆ ಬಿರಿಯಾನಿ ಮಸಾಲ ಹಾಕೀನಿ ರೀ. ಮತ್ತು ಸ್ವಲ್ಪ ಮಸಾಲೆ ಖಾರ, ಉಪ್ಪು ಹಾಕಿ ನೋಡ್ರಿ ಫ್ರೆಂಡ್ಸ್. ನಾ ಇದ್ರಾಗ ಇದು ಬಿರಿಯಾನಿ ಮಸಾಲ ಹಾಕಿ ನೋಡ್ರಿ ನಾ ಅದ್ರಾಗ ಈಗ.
ನೋಡಿ ಫ್ರೆಂಡ್ಸ್, ಮಮ್ಮಿ ಮಿಕ್ಸ್ ಮಾಡ್ಲತ್ತಾರ ನೋಡ್ರಿ ಮಸಾಲೆ.
ನೋಡ್ರಿ ಎಷ್ಟು ಚಂದ ಈಗ ಎಣ್ಣೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ಯದ. ಇದ್ರಾಗ ಏನ್ ಮಾಡ್ತೀನಿ ನಾ ಅಂದ್ರೆ, ನಾ ಏನ್ ಜಾಸ್ತಿ ಏನು ಮಸಾಲೆ ಹಾಕ್ಲತ್ತಿಲ್ರಿ ಹೊರಗಿಂದ. ಈಗ ಏನು ತಂದು ಈಗ ಮನ್ಯಾಗ ಏನೋ ಅದೇ ಹಾಕ್ಲತ್ತೀನಿ ನೋಡ್ರಿ. ಈಗ ಟಮಾಟೆ ಹಾಕೊಲತ್ತೀನಿ. ಟಮಾಟೆ ಒಂದ್ ಸ್ವಲ್ಪ ಫ್ರೈ ಅಲ್ರಿ. ಆಮ್ಯಾಗ ಏನ್ ಮಾಡ್ತೀನಿ ರೀ, ಚಿಕನ್ ಹಾಕ್ತೀನಿ ರೀ ಇದ್ರಾಗ.
ನೋಡಿ ಫ್ರೆಂಡ್ಸ್, ಇದಕ್ಕೆ ಚಂದನತ್ತ ಈಗ ಮಸಾಲೆ ನೋಡ್ರಿ ಫ್ರೈ ಆಗ್ಯದ. ಈಗ ಇದ್ರಾಗ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಈಗ ಚಿಕನ್ ಹಾಕೊಳಕತ್ತೀನಿ ನೋಡ್ರಿ ಮ್ಯಾರಿನೇಟ್ ಮಾಡಿದ್ದು. ಸೊ ಇದ್ರ ಇಷ್ಟು ಚಂದ ಫ್ರೈ ಆದ್ರೆ ಅನ್ಕತನ ನಾ ಏನ್ ಮಾಡ್ತೀನಿ ರೀ, ಅಕ್ಕಿ ತೊಳ್ಕೊತೀನಿ ನೋಡ್ರಿ. ಎಷ್ಟು ಚಂದ ಕಲರ್ ಕಾಣಿಸ್ಲತ್ತದ ನೋಡ್ರಿ ಈಗ.
ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣಿಸ್ಲತ್ತದ.
ಹ್ಮ್ ನೋಡ್ರಿ ಎಣ್ಣೆ ಎಲ್ಲ ಹೆಂಗ್ ಸೈಡಿಗೆ ಬಿಡ್ಲಕತ್ತದ ನೋಡ್ರಿ ಈಗ. ಇದ್ರಾಗ ನಾ ಏನ್ ಮಾಡ್ತೀನಿ ಅಂದ್ರೆ, ಇಲ್ಲಪ್ಪ ಇರ್ಲಾಕ್ ಬಿಡು,
ಅದ್ರ ನಾರೇ ತಿನ್ನಲ್ ಮಮ್ಮಿ, ನನಗೆ ಭಾಳ ಮಸಾಲೆ ತಿನ್ನೋದು.
ಏನಾಗಲ್ ತಿನ್ನು. ಮತ್ತೆ ಈಗ ಆಪ್ಷನ್ ಇಲ್ಲಿ ಏನ್ ಮಾಡ್ಲಿಕ್ಕೆ, ಮತ್ತೆ ಈಗ ಒಂದ್ಸಲ ಬ್ಯಾರೆದ್ ಎಲ್ಲಿ ಮಾಡ್ಕೊಂಡ್ ಕುಂದ್ರಲ್ಲಮ್ಮ, ಇರ್ಲಾಕ್
ಇಲ್ಲ ಏನ್ರ
ಈಗ ಟೈಮ್ ಒಂದಿಲ್ಲಲ್ಲ, ಅದಕ್ಕೆ ಹೇಳ್ತೀನಿ ಈಗ ಇರ್ಲಾಕ್ ಬಿಡುತ್ತೀನಿ. ಈಗ ಏನ್ ಮಾಡ್ತೀನಿ,
नहीं खाना मम्मी, मुझे फिर पेपर में याद नहीं कर पाऊँ.
ಸ್ನಾನ ಮಾಡಿಸ್ಬಿಡ್ತೀನಿ ಅಂತ ಮುಂಜಾನೆ.
ಅರೆ ಅದಕ್ಕೆ ಸ್ನಾನಕ್ಕಿಲ್ಲ ತಿನ್ನಲ್ಲ ಒಟ್ಟು.
ಈಗ ನೋಡ್ರಿ ಇದಕ್ಕೆ ಈಗ ಏನ್ ಮಾಡ್ತೀನಿ, ಈಗ ಚಂದನತ್ತಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಈಗ ಅಕ್ಕಿನೋದು ಎಲ್ಲ ಹಾಕ್ಬಿಟ್ಟಿನಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಎರಡು ಸೀಟಿ ಮಾಡ್ಕೊತೀನಿ ನೋಡ್ರಿ, ಹೆಚ್ಚಿಗೆ ಏನು ಮಾಡ್ಕೊಂಗಿಲ್ರಿ, ಇಲ್ಲಾಂದ್ರೆ ಹೊತ್ತೋಗಂಗದ.
ನೋಡಿ ಫ್ರೆಂಡ್ಸ್, ಮಮ್ಮಿ ಕೊತ್ತಂಬರಿ ಕೊಯ್ಲತ್ತಾರ ಇಲ್ಲ ಮಮ್ಮಿ?
ಹ್ಞೂ ಕೊತ್ತಂಬರಿ ಕೊಯ್ಲಕತ್ತೀನಿ ಫ್ರೆಂಡ್ಸ್, ಬರ್ರಿ ಕೊಯ್ಯಮ್ ಕೊತ್ತಂಬರಿ ಫ್ರೆಂಡ್ಸ್.
ಓ ಸಾರಿ, ಕೊತ್ತಂಬರಿ ಸೋಸ್ಲತ್ತಾರ ಮಮ್ಮಿ.
ಹ್ಞೂ ಈಗ ಅನ್ನಕ್ಕೆ ಇಟ್ಟು ಬಂದೀನಿ ರೀ. ಕುಕ್ಕರ್ ಬಿರಿಯಾನಿ ಮಾಡಕತ್ತೀವಿ ರೀ ಮಸ್ತ್ ಅನ್ನತ್ತ.
ಕೊತ್ತಂಬರಿ ಅದಲ್ಲ ಮಮ್ಮಿ, ಕೊತ್ತಂಬರಿ ಅಂತಾರಲ್ಲ ಇದಾಗ.
ಪುದೀನ ಪುದೀನ ಪುದೀನ
ಹ್ಞೂ ಕೊತ್ತಂಬರಿ ಚಿಕನ್ ಕುಕ್ಕರ್ ಬಿರಿಯಾನಿ ರೆಡಿ ಆಗ್ಲಕತ್ತದ.
ದಮ್ ಬಿರಿಯಾನಿ, ಅದು ಹಾಂಡಿ ಬಿರಿಯಾನಿ ಮಾಡ್ತಿ.
ಹಂಡಿ ಬಿರಿಯಾನಿ ನೋಡಮ್ ಊರಿಗೆ ಹೋದಾಗ ಮಾಡಮ್ರಿ ಫ್ರೆಂಡ್ಸ್, ಈ ಸಲ ಮಾಡಮ್ ಮಾಡಮ್.
ಈಗ ಹಾಂಡಿ ಇಲ್ಲ ಅದ ನೋಡ ಹಾಂಡಿ. ಈಗ ಈಗ ಇಲ್ಲದ ಹಾಂಡಿ.
ಹಾಂ ಆಯ್ತಪ್ಪ. ನೋಡ್ರಿ ಮಸ್ತ್ ಅನ್ನೋದು ಈಗ ಕುಕ್ಕರ್ ಬಿರಿಯಾನಿ ರೆಡಿ ಆಗ್ಯದ, ಟೇಸ್ಟಿ ಟೇಸ್ಟಿಯಾಗಿ. ಬರೀ ಊಟ ಮಾಡಮ್. ಇದ್ರ ಜೊತೆ ಏನದ ಅಂದ್ರೆ ಇಲ್ಲಿ ಉಪ್ಪಿನಕಾಯಿ ವಿತ್ ಉಪ್ಪದ ನೋಡ್ರಿ. ನೋಡ್ರಿ ಈಗ ಮಸ್ತ್ ಅನ್ನತ್ತೆ ಪ್ಲೇಟ್ ಹಚ್ಚಿ ನೋಡ್ರಿ, ಬರೀ ಈಗ ಊಟ ಮಾಡಾಮಿ. ನೋಡ್ರಿ ಈಗ ನಾವು ಮೂರು ಜನ ಕಲ್ತ್ಗೆಸಿಂದ್ರ ಊಟ ಮಾಡಕತ್ತಿ, ಬರ್ರಿ ಊಟ ಮಾಡಾಮಿ.
ಬಲು.
ಚಿಕ್ಕು ಹೆಂಗಾಗ್ಯದಮ್ಮ?
ಚಂದ ಚಂದ.
ಆ ಮಿಕ್ಕು ಹೆಂಗಾಗ್ಯದ?
ಮಸಾಲ.
ಫುಲ್ ದಿರ್ garden garden, full spicy tasty. ಬರ್ ಊಟ ಮಾಡಾಮ್ರಿ ಈಗ. ಇಬ್ಬರಿಗೆ ಎಬ್ಬಸ್ಲತ್ತೀನಿ. ಚಿಕ್ಕು, ಏ ಚಿಕ್ಕು, ಚಿಕ್ಕು ಹೇಳಮ್ಮ, ಏ ಮಿಕ್ಕು ಹೇಳು, ಟೈಮ್ ಟೈಮ್ ಆಗ್ಯದಮ್ಮ, ಐದು ಆಲಕತ್ತದ. ಚಿಕ್ಕು ಹೇಳಪ್ಪ, ಹೇಳ್ರಿ, ಟ್ಯೂಷನ್ ಟೈಮ್ ಅಲತ್ತದ ಹೇಳ್ರಿ. ಹ್ಞೂ ನೋಡ್ರಿ, ಯಾವ ನೋಡ್ರಿ, ಹೇಳು ಹೇಳು, ಏನು ಪಾಂಚ್ ಮಿನಿಟ್ ರುಕೋ. ಇವನಿಗ್ರೆ ಯಾವಾಗ ಭೀ ರೊಕ್ಕ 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 ಹೊಡ್ಸ್ಕೊಂಡಿ ತಿರ್ತಾನ ನೋಡ್ರಿ ಇವ. ಈಗ ನೋಡ್ರಿ ಇವ್ರಿಬ್ರು ಹೊಂಟಾರ ನೋಡ್ರಿ ಈಗ ಟ್ಯೂಷನ್. ಈಗ ಒಂದ್ ಕಡೆ ನಿಂತೋರಿ, ಅಲ್ಲಿ ತಳಗ ನಾಯವ ಚಿಕ್ಕಿ ಮತ್ತೆ ಕಕ್ಕಸ್ಕೊಂಗಿದ್ ನೋಡು. ಏನ್ ಹೇಳ್ತೀನಿ ಆ ಮಿಕ್ಕು, ಹೋಗ್ಬರ್ರಿ, ಚಂದ ಹೋದ್ರಿ ಇಬ್ರು.
ಬಾಯ್.
ಏನ್ ಪುಚ್ಚಿ ಕೊಟ್ಟಿನಿ ಎಲ್ಲ ಪುಚ್ಚಿ ಗುಚ್ಚಿ.
ಪಚ್ಚೆ.
ಹ್ಮ್ ಹೋಗ್.
ಬಾಯ್.
ಹ್ಮ್
ಗೋಗೋಯಮ್ಮ ಕೃಷ್ಣ ಆಯೋರಿ ಮಾಯಾ ಕೃಷ್ಣ ನೀನಿಲ್ದೆ ನಾನಿಲ್ಲ, ನೀನಿರದೆ ಮಾಡಿಲ್ಲ.
ಹ್ಮ್ ಹಾಂ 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 ಬಾರೋ ಮುಕುಂದ ನೀ ಬಾ. ನೋಡ್ರಿ ಶಿವಣ್ಣ ಎಷ್ಟು ಕ್ಯೂಟಾಗಿ ಹಾಡ ಹಾಡಕತ್ತಾಳ ನೋಡಿ. ಕನ್ನಡ ಸಾಂಗ್ ಎಲ್ಲ ಕಲೀಲಿಕತ್ತಾಳ್ರಿ ಆಕಿ ಈಗ.
ನೋಡಿ ನಮ್ಮ ಮಮ್ಮಿಗೆ ಪಾಪಡ್ ಮಾಡ್ಲತ್ತಾಳ.
ಹಾ, ಹಾಪಾಳ ಮಾಡ್ಲಕತ್ತೀನಿ ನಾ, ಹಾಪಾಳ.
ಪಾಪಡ
ನಮ್ಮ ಮಮ್ಮಿ ಹಾಪಾಳ ಮಾಡ್ಲಕತ್ತಾಳ್ರಿ.
ಪಾಪಡ ಅಂದೇನಿ,
ಈ ಹಪ್ಪಳ ಅಂದಿ, ಹಪ್ಪಳ ಹಪ್ಪಳ ಹಪ್ಪಳು ಕನ್ನಡದಲ್ಲಿ ಹೇಳುತ್ತಾರೆ.
ಹಪ್ಪಳ ಹಪ್ಪಳ ಹಪ್ಪಳು ಕನ್ನಡದಲ್ಲಿ ಹೇಳುತ್ತಾರೆ.
ಏ ಅವ್ವ,
ಏವ್ವ
ದನ ಕಾಯ ಕೈ ಸುಟ್ಟಿದ ನೀನು
ಎಲ್ಲ ಎಷ್ಟು ಸುಟ್ಟು. ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ. ಬ್ರೇಕಿಂಗ್ ನ್ಯೂಸ್, ನಮ್ಮ ಮಮ್ಮಿಗೆ ಕೈ ಸುಟ್ಟಿದೆ.
ಹೊಡಿ ಹೊಡಿತೀನಿ ನೋಡಿ ಮಿಕ್ಕು ನಾ. ಸರಿ ಇಲ್ಲ ಸರಿ, ಚಲೋ ಚೆಸ್ ಕರೋ. ಹಾ ನೋಡ್ರಿ, ಅವ್ರ ಫುಲ್ ಪಾರ್ಟಿ ನಡ್ದದ್ರಾಗ. ಚೆಸ್ ಕರೋ.
इसके चकना का चकना का ओए चकना ये करना है
ಚಕನಾವ ನೀಚೆ ಗದಾ ಕಹಿ ಕಾ ಫುಲ್ ಎಂಜಾಯ್ ಮಾಡ್ಲತ್ತಾರ ಇವ್ರು. ಹಾ ಹಾ ओ शिवन्या तुम भी कर लो.
अरे हम बॉयज एक साथ करते हैं ना, हम बॉयज एक साथ करो चलो.
नहीं, चारों एक साथ करेंगे।
हाँ कर लो.
वो जो बड़ी डील करते हैं ना तब करते हैं ना।
हाँ
कूड़ा का बड़ा का फेंक।
बेटा, जब तुम सारे बड़े हो जाओगे ना तब करना ये सब चीजें. हाँ ಓಹೋ.
Cheers!
ನೋಡಿ ನಮ್ಮ ಮಮ್ಮಿಗೆ ಎಲ್ಲ ಉಳ್ಳಾಗಡ್ಡಿ ಕಟ್ ಮಾಡುತ್ತಾಳ.
ಉಳ್ಳಾಗಡ್ಡಿ ಕಟ್ ಮಾಡೋದ್ರೆ ಹೋಲ್ರಿ, ಕಣ್ಣಾಗಿ ನೀರು ಹೊಂಟಾವ್ರಿ ಭಾಳ, ಅಳು ಹೊಂಟದ್ರಿ. ಯಾಕಂದ್ರ ಸಂತೋಷ ಹೋಗ್ಯಾರ, ಅದಕ್ಕೆ ಅಳು ಹೊಂಟದ ಭಾಳ. ಎಲ್ಲಿ ಹೋಗ್ಯಾರ ಗೊತ್ತದ ರೀ? ಕೆಲ್ಸದ ಮ್ಯಾಗ ಹೋಗ್ಯಾರ. ಮತ್ ನೀವು ಎಲ್ರಿ ಯಾಕಂದ್ರೆ ಹೋಗ್ಯಾರ ಅಂತ ತಿಳ್ಕೊಂಡಿದ್ದೀರಿ. ಮತ್ತ
ಯಾಕಳತಿ
ನಿಮ್ಮ ಪಪ್ಪವ್ರ ನೆನಪು ಹೊಂಟದ. ಸಂತೋಷ್ ಅವರು ಕೆಲ್ಸದ ಮ್ಯಾಗ ಹೋಗ್ಯಾರ್ರಿ ಕರ್ನಾಟಕ, ನಾವು ಡೆಲ್ಲಿದಾಗ ಇದ್ದೀವಿ.
ಅದಕ್ಕೆ ಅದಕ್ಕೆ ಉಳ್ಳಾಗಡ್ಡಿ ಕಟ್ ಮಾಡತ್ತಿ.
ಇವ ನೋಡ್ರಿ ಒಂದನ ಬಾ ಕಾಡ್ದೆ ಬಾಯ್. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ಸ್ವಲ್ಪ ಚಿಕನ್ ಗ್ರೇವಿ ಮಾಡ್ಕೊಲತ್ತೀನಿ ನೋಡ್ರಿ. ಅದಕ್ಕೋಸ್ಕರ ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಪುದೀನ, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಎಲ್ಲ ಚಂದನತ ಪೀಸ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಚಿಕನ್ ಅಂದ್ರೆ ಅವಾಗೆ ಮಧ್ಯಾಹ್ನ ನೆನಿಟ್ಟಿದ್ದ ಮಸಾಲ ಮತ್ತು ಎಲ್ಲ ಮಸಾಲೆಗಳು, ಈಗ ಎಷ್ಟು ಮಸಾಲೆ ಅವಲ್ರಿ ಇಷ್ಟು ಮಸಾಲೆ ಹಾಕಿ ನೋಡಿ. ಉಪ್ಪು, ಅರಿಶಿಣ, ಪುರಿ ಖಾ ಪುಡಿ ಖಾರ ಮತ್ತಂದ್ರೆ ಮಸಾಲೆ ಖಾರ ಎಲ್ಲ ಹಾಕ್ಯಾಸಿನ್ರಿ. ಇದಕ್ಕೆ ಚಂದನತ ನೆನೆ ಇಟ್ಟಿದ್ದ. ಈಗ ನೋಡ್ರಿ ಇಲ್ಲಿ ಎಣ್ಣೆನೂ ಗರಂ ಆಗ್ಬಿಟ್ಟದ. ಈಗ ನಾ ಏನು ಮಾಡ್ತೀನಿ, ಇದನ್ನು ಮಸಾಲೆ ಅದಲ್ರಿ, ಇದು ಇಷ್ಟು ಇದೆ ಎಣ್ಣೆಗೆ ಹಾಕ್ಬಿಡಣ ನೋಡ್ರಿ ಫ್ರೆಂಡ್ಸ್. ಈಗ ಚಂದನತೆಗೆ ಇದು ಇಟ್ಟು ಮಸಾಲೆ ಅದ, ಉಳ್ಳಾಗಡ್ಡಿ ಟಮಾಟೆ ಇವೆಲ್ಲ ಚಂದ ಫ್ರೈ ಆಗ್ಯಾವ್ರಿ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ರೀ, ಇವು ಮಸಾಲೆಗಳು ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ ಈಗ ಇದಿಷ್ಟು ಚಂದನತೆಗೆ ಮಸಾಲೆ ಫ್ರೈ ಆಗ್ಯದ್ರಿ, ಎಣ್ಣೆ ಎಲ್ಲ ಸೈಡಿಗೆ ಬಿಡ್ಲಕತ್ತದ. ಈಗ ನಾನು ಮಾಡ್ತೀನಿ ರೀ, ಅದ್ರಾಗ ಈಗ ಚಿಕನ್ ಹಾಕ್ಬಿಡ್ತೀನಿ ನೋಡ್ರಿ. ಇದು ಇಷ್ಟು ಚಿಕನ್ ಹಾಕ್ತೀನಿ ಇದ್ರಾಗ.
ಈಗ ನಮ್ಮ ಮಮ್ಮಿಗೆ ಚಿಕನ್ ಪಲ್ಯ ಮಾಡ್ಲತ್ತಾಳ.
ಹ್ಮ್ ಈಗ ಇದು ಸಣ್ಣನತ್ತ ಫ್ರೈ ಅಲ್ರಿ. ಅದನ್ನ ಅನ್ಕತನ ನಾ ಏನ್ ಮಾಡ್ಕೋತೀನಿ ಅಂದ್ರೆ ನೋಡ್ರಿ, ಎಷ್ಟು ನಾಲ್ಗೆ ತಟ್ಲತ್ತದ ನೋಡ್ರಿ ನನಗೆ. ನಾ ಈಗ ಒಂದಿವ್ಸ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಇನ್ನೊಂದ್ ಸ್ವಲ್ಪ ಅದ ರೀ ಬಿರಿಯಾನಿ ರೀ, ಬಟ್ ಚಿಕನ್ ಇಲ್ರಿ ಅದ್ರಾಗ, ಬರೀ ಬಿರಿಯಾನಿ ರೈಸ್ ರೈಸ್ ಅಷ್ಟೇ ಉಳ್ದದ. ಸೊ ಇದು ಒಂದ್ ಜರ ಫ್ರೈ ಅಲ್ರಿ ಫ್ರೆಂಡ್ಸ್. ಇದು ಜ ಉರ್ಕೋ ತುರ್ಕೋ ತುರ್ಕೋ ಜರ ಜರ ನೀರ್ ಹಾಕೋ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಮತ್ತೆ ಒಂದಿವ್ಸ ಒಂದ್ ನಾಲ್ಕೈದು ಜೋಳದ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ಹೌದೇ, ಜಲ್ದಿ ಜಲ್ದಿ ಆತ ರೊಟ್ಟಿ ಮಾಡ್ಕೋತೀನೋ ಒಂದ್ ನಾಲ್ಕು.
ಫುಲ್ಕೆ ನಾವು ಫುಲ್ಕೆ.
ನಂದು ಹೆಂಗದ ಅಂದ್ರೆ ಅವ್ರು ಏನು ಉಣ್ತಾರ ಅದೇ ಮಾಡ್ಕೊಡ್ಬೇಕಾಗ್ತದ್ರಿ. ಇಲ್ಲಾಂದ್ರೆ ಅಳ್ಕೋತ ಮಾಡ್ಕೋತ ಕುಂದಿರ್ತಾರ. ಮೊದ್ಲೇ ಅವ್ರ ಪಪ್ಪ ಹೋಗ್ಯಾರ ಸುಮ್ಮನೆ, ಮತ್ತೆ ಅದು ಕಿರಿಕಿರಿ ಅಂತಾರಲ್ಲ, ಅಳದು ಕರೆಯೋದು ಎದಕ್ಕೆ ಅಂತ ಕೇಸಿನ. ಸಂತೋಷ್ ಬಿ ಎಲ್ಲ ತಿರೋ ಅವ್ರು ಏನು ಕೇಳ್ತಾರೆ ಅದೇ ಮಾಡ್ಕೊಡು ಅಂಬಿಕಾ ಅಂತ ಕೇಸಿನ. ಇಲ್ಲಿ ನೋಡ್ರಿ, ಈಗ ಅವ್ರಿಬ್ರು ಈಗ ಓದ್ಕೋತ ಕುಂತಾರ ನೋಡ್ರಿ. ಚಿಕ್ಕಣ್ಣ ಮಿಕ್ಕಣ್ಣ, ಚಿಕ್ಕು ಮಿಕ್ಕು ಓದ್ಸ್ಲತ್ತಾನ. ಅವ ಇವನ್ ಕ್ವಶನ್ ಆನ್ಸರ್ ಕೇಳತ್ತಾನ, ಇವ ಅವನ್ ಕ್ವಶನ್ ಆನ್ಸರ್ ಕೇಳತ್ತಾನ. ಚಿಕ್ಕು ಏನ್ ಕೆಲಸ ಮಾಡಿಸ್ಲತ್ತೀವಿ?
ಇಂಗ್ಲಿಷ್ ಟೆಸ್ಟ್ ಅದ ನಾಳೆ.
ಹ್ಮ್ ಹ್ಮ್ ಚಲೋ ಚಲೋ ಮಾಡ್ರಪ್ಪ, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಬೇಕು, ಓಕೆನಾ?
कितना हुआ है अभी? ನೋ.
ಈಗ ನೋಡ್ರಿ, ಇದು ಚಿಕನ್ ಚಂದ ಫ್ರೈ ಆಗ್ಬೇಕಿದ್ರಾಗ ಸ್ವಲ್ಪ ನೀರು ಹಾಕಿನ್ರಿ. ಈಗ ನೋಡ್ರಿ ಚಂದ ಚಿಕನ್ ಕುದ್ಲಿತ್ತದ. ಇದು ಕುದಿಯಲಕ್ಕ ಈಗ ನಾನು ಮಾಡ್ತೀನಿ ಬಡಬಡ ಈಗ ಇಷ್ಟು ಚಪಾತಿಗೆ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ ರೀ. ಅವ್ರು ಚಪಾತಿ ಉಣ್ತೀನಲ್ಲ ತರ, ರೊಟ್ಟಿ ಒಲಲ್ಲ ತರ.
ನೋಡಿ ಈಗ ನಮ್ಮ ಮಮ್ಮಿಗೆ ಫುಲ್ಕೆ ಮಾಡ್ಲತ್ತಾಳ.
ಇಲ್ಲಿ ನೋಡಿ ಫುಲ್ಕೆ ನೋಡಿ ನಿಂದೀಗ ತಾನೇ ಉಬ್ಲತ್ತದ ಫುಲ್ಕೆ ನಿಂದ.
Our patience is brightening. Whoa, whoa.
ಹ್ಮ್
आराम से.
ತಾನೇ ಉಬ್ಲಕತ್ತದ್ರಿ ಫ್ರೆಂಡ್ಸ್. ಅದು ಹೋಗ ರೊಟ್ಟಿ ಮಾಡ್ತೀನೋ ಜೋಳದಂದ್ರ ಕೇಳಲಾಗ್ಯಾನ, ಇಲ್ಲ ನನ್ನ ಫುಲ್ಕೆನೇ ಬೇಕು ಅಂತ.
No, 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 no. Yes, no. Yes, no.
ಆಯ್ತು ನಿಮ್ದು ಓದೋದ್ ಇಬ್ಬರದು.
Yes.
Phone ಬಂದಿತ್ರಿ ಮನಿ ನಿಂತ ಮಾತಾಡ್ಕೋತ ಕೂತ್ರಿ ಒಂದ್ ಅರ್ಧ ತಾಸ.
ನಮ್ಮ ಮ್ಯಾಮ್ ಏನಂದ್ರು?
ಹ್ಮ್ ನಿಮ್ಮ ಮ್ಯಾಮ ಊಟ ಮಾಡ್ಬೇಕು ನಿಮ್ಗೆ ಕ್ಲಾಸ್ ತಗೋತೀನಿ ಈಗ ತಗೋಲ್ಲ.
ನಮ್ಮ ಮ್ಯಾಮ್ ಹ್ಮ್ ಯಾಕ
ಎಷ್ಟೊತ್ತನ ಐತಿ ನೀ ಇಬ್ರು ಆಟ ಆಡಿದ್ ಗೊತ್ತದ?
ಮಮ್ಮಿ?
ಹ್ಮ್
ನೀವು ಕರ್ದಿದ್ಲ ಅವಾಗ ನಾವೆಲ್ಲ ಪ ಅದು ನಾವು ಗೇಮ್ ಡಿಸ್ಕಷನ್ ಮಾಡ್ಲತ್ತಿದ್ ಗೊತ್ತದ, ನೀ ಕರ್ದಿ.
ಹ್ಮ್ ಏನೋ ಡಿಸ್ಕಷನ್ ನಡ್ದೈತಿ ನಿಮ್ಮದು. ಓ ಪಾಪ.
पहले पता हमने पेट पूजा किया, इस चिक्की से पूछा है चिक्की है ना मम्मी?
ಹ್ಮ್
पता एक पंजाबी अंकल वो रेहान को जानते थे, उन्होंने ना उसको ना सिक्सटी रुपीज दिए, उसने हम सबको पार्टी दिया।
ಹ್ಮ್ ಹ್ಮ್ ಅಯ್ಯೋ. ಹಂಗ ಯಾರ್ದು ತಿನ್ಬಾರ್ದಪ್ಪ.
ऐसा होना चाहिए। अरे दोस्त यार,
ಇಲ್ಲ ಇಲ್ಲ, ರೋಡ್ ಮ್ಯಾಗ ಯಾರ್ದು ಏನ್ ಕೊಟ್ರು ತಿನ್ಬಾರ್ದು ಅಣ್ಣ. ನನ್ನ ಜೊತೆ ಇದ್ರ ಅಷ್ಟೇ ಫಾಲ್ತು. ನೀವು ಒಬ್ಬೊಬ್ರು ಏನು ತಿನ್ಲಕ್ ಹೋಗ್ಬೇಡ ಅಣ್ಣ, ಈಗ ಹೇಳತ್ತೀನಿ ನಿಮಗ. ಆ ಚಿಕ್ಕಿ ನೀ ಜರ ನಿಂದರ ನೀ.
अरे मम्मा ने फ्रेंड ಇದ್ದ.
ನೋಡ್ರಿ ಈಗ ಹಾಲು ತಗೊಂಡಿವಿ ನೋಡ್ರಿ. ಈಗ ಹಾಲು ತಗೊಂಡ್ ಮನೆಗೆ ಹೋಲತ್ತೀವಿ. ಮೂರು ಜನ ಬಂದೀವಿ. ಅವ್ರ ಪಪ್ಪ ವಿಡಿಯೋ ಕಾಲ್ ಮಾಡಿರು, ಮಾತಾಡ್ಕೋತ ಕುಂತಿದ್ವಿ. ಈಗ ಹಾಲು ತಗೊಂಡ್ ಹೋಲತ್ತೀವಿ ನೋಡ್ರಿ ಈಗ ಮೂರು ಜನ ಈಗ. ಓಯ್ ಚಿಕ್ಕು ಮಿಕ್ಕು, ಇಲ್ಲಿ ನೋಡ್ರಿ, ಬರ್ರಿ ಹೋಗಂ ಬರ್ರಿ ಈಗ ಮನಿಗೆ.
ಹೋಗಿ ಊಟ ಮಾಡ್ತೀವಿ ರೀ. ಚಿಕನ್ ರೆಡಿ ಆಗ್ಯದ, ಚಪಾತಿ ರೆಡಿ ಆಗ್ಯದ, ಎಲ್ಲ ಊಟ ರೆಡಿ ಆಗ್ಯದ. ಬರೀ ಮನೆ ಹೋಗಿ ಊಟ ಮಾಡಿ ಶಿಸ್ತನ ತಮ್ಮ ಮಕ್ಕೊಂಬಿಡೋದೇ ರೀ. ನೋಡ್ರಿ ಈಗ ಊಟ ರೆಡಿ ಐತೆ ನೋಡ್ರಿ, ಬರೀ ಊಟ ಮಾಡಾಮಿ. ಊಟದಾಗ ನೋಡ್ರಿ ಈಗ ನಾ ಏನು ಮಾಡೀನಿ ಅಂದ್ರೆ ಮಧ್ಯಾಹ್ನ ಅಂತೂ ಬಿರಿಯಾನಿ ಮಾಡಿದ್ವಿ ರೀ ಫ್ರೆಂಡ್ಸ. ಈಗ ನೋಡ್ರಿ ಸ್ವಲ್ಪ ಚಿಕನ್ ಗ್ರೇವಿ ಮಾಡ್ಕೊಂಡೀನಿ ರೀ. ಜಾಸ್ತಿ ಏನು ರಸ ಮಾಡಿಲ್ಲ ರೀ, ಸುಮ್ಮ ಮಟ್ಟ ಕಟ್ಟೆ. ಈ ಕಡೆ ಗ್ರೇವಿನಿಲ್ಲ, ಈ ಕಡೆ ರಸನಿಲ್ಲ, ನಾರ್ಮಲಾಗಿ ಮಾಡ್ಕೊಂಡೀನಿ. ಮತ್ತಂದ್ರೆ ನೋಡಿ ಈಗ ಚಪಾತಿ ಮಾಡ್ಕೊಂಡೀನಿ, ಫುಲ್ಕೆ ಮಾಡ್ಕೊಂಡೀನಿ. ಮತ್ತಂದ್ರೆ ಒಂದಿಷ್ಟೀಗ ಬಿರಿಯಾನಿನೂ ಉಳ್ಕತದ ನೋಡ್ರಿ. ಬರ್ರಿ ಈಗ ಊಟ ಮಾಡಾಮ್ರಿ. ಈಗ ನೋಡ್ರಿ ಈಗ ಊಟ ನಡದ ನೋಡ್ರಿ ಈಗ ನಮ್ದು ಎಲ್ಲರದು. ಬರ್ರಿ ಈಗ ಊಟ ಮಾಡಾಮಿ.
ಬರ್ರಿ ಊಟ ಮಾಡವೆ.
ಊಟ ಮಾಡಮ್ ಬರ್ರಿ.
ಹ್ಮ್ ಮಧ್ಯಾಹ್ನ ರೀ ಅಳ್ಳಕತ್ತಿದ್ದಿ ಸುರಕ್ಕ ಸುರಕ್ಕ ಮಾಡ್ಕೊತ. ಈಗ ನೋಡ್ರಿ ನಕ್ಕೋತ ಊಟ ಮಾಡಕತ್ತ ನೋಡ್ರಿ.
ಏನ ಬಿ ನಂಗೆ ಬೇಕಾಗಿಲ್ಲ ಇದು.
ಇರ್ಲಿ ಈಗ ಇರ್ಲಿ ಬಿಡು, ತಿನ್ನಪ್ಪ, ತಿನ್ನು ತಿನ್ನು.
ನಾ ಮುಂಜಾನೆ ತಿಂತೀನಿ, ಅದಕ್ಕೆ ತಿನ್ಲತ್ತೀನಿ, ಇಲ್ಲ ಅಂದ್ರೆ ತಿಂತಿದ್ದಿಲ್ಲ.
ಹೆಂಗಾಗ್ಯದ ಪಲ್ಯ?
ಬೇರೆ ನೆಕ್ಸ್ಟ್ ಲೆವೆಲ್ ಆ್ಯಂಡ್ಲ ಫೋನ್ಲ ಬೇರೆ ನೆಕ್ಸ್ಟ್ ಲೆವೆಲ್.
ಆ ಏನು ಹೆಂಗ್ಲ ಫೋನ್ಲ ಎಲ್ಲಿದ್ ಕಲ್ಕೊಂಬಂದ ಏನೋ ಅದೇ ಹೇಳ್ಕೊತಿರ್ತಾನೆ. ಚಂದಾಗ್ಯದಮ್ಮ?
ಹಾ.
ಸರಿ ಮಾಡಿ ಊಟ ಮಾಡ್ರಿ.
ಮಮ್ಮಿಗೆ ಹಾಲಿಗೆ ಗರಂ ಮಾಡ್ಲತ್ತಾಳ.
ಹ್ಮ್ ನಮ್ದು ಊಟ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಹಾಲು ಗರಂ ಮಾಡಕ್ಕೆ ಇಡ್ಲತ್ತೀನಿ. ಅಲ್ಲಿ ನೋಡ್ರಿ ಈಗ ಬಾಂಡೆ ಬರೀ ಈಗ ಸರ ಸರ ಬಿಸಿ ಬಾಂಡೆ ತೊಳ್ಕೊಂಡ್ಬಿಡ್ತೀನಿ. ಹಂಗೆಲ್ಲ ಮಾಡಬಾರ್ದು ಚಿಕ್ಕು.
ಮಾಡಬೇಕು.
ಅದು ಝಾಡ್ಸ್ಕೊಂಬಂದು ಬೆಡ್ಶೀಟ ಹಾಸಿಗೆ ಹಾಕೋ, ಬೆಡ್ ಮ್ಯಾಗಿಂದೆಲ್ಲ ಝಾಡ್ಸ್ಕೇಸಿಂದ್ರ ಇಬ್ರಿಗೆ ಹಾಸಿಗೆ ಹಾಕೋ. ಈಗ ಹಾಲು ಇಟ್ಟಿದ್ದು ನೋಡ್ರಿ, ಸರ ಸರ ಬಿಸಿ ಈಗ ಬಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್ನ. ಸೊ ನೋಡ್ರಿ ಬ್ಲಾಗಿಗೆ ಈಗ ಎಂಡ್ ಮಾಡ್ಬೇಕಂತ ಅಲ್ಲತ್ತೀನಿ ರೀ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳಮ್ರಿ, ನಾಲ್ಕು ದಿನ ಜೀವನ ಅದ ಅಂತ ಹೇಳ್ಕೊತ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ನೋಡ್ರಿ ಫ್ರೆಂಡ್ಸ್. ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡಕತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.